Hi hello good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಲೆವೆನ್ ಓ ಕ್ಲಾಕ್ ಆಗಿದೆ. ನಾನು ಲಾಸ್ಟ್ ಟೈಮು ಸ್ವಾತಿ ಜೊತೆ ಫೋಟೋ ಹಾಕಿದಾಗ ತುಂಬ ಜನ ಕೇಳ್ತಾ ಇದ್ರಿ, ಸ್ವಾತಿ ಅವ್ರ ಮನೆ ವೀಡಿಯೋ ಮಾಡಿ, ಪಾಪು ನೋಡೋಕೆ ಹೋಗಿದ್ದೀರಾ, ವೀಡಿಯೋ ಮಾಡಿಲ್ಲ ಅಂತ. ಫಸ್ಟ್ ಟೈಮ್ ಹೋಗಿದ್ದಲ್ವ, ಹಾಗಾಗಿ ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ. ಇವಾಗ ಪಾಪು ಆಗಿದೆ, ವೀಡಿಯೋ ಎಲ್ಲ ಏನು ಮಾಡ್ಕೊಳ್ಳೋದು ಅಂತ. ಇವತ್ತು ಅರ್ಶಿನ ಕುಂಕುಮಕ್ಕೆ ಅಂತ ಕರೆದಿದ್ದಾರೆ, muttaide ಪೂಜೆ ಮಾಡ್ತಾ ಇದ್ದಾರಂತೆ ಅವ್ರ ಮನೇಲಿ. ಸೊ ಅರ್ಶಿನ ಕುಂಕುಮಕ್ಕೆ ಕರೆದಿದ್ದಾರೆ, ನಾನು ಹೋಗ್ತಾ ಇದ್ದೀನಿ. ಸುನಿಲ್ ಮತ್ತೆ ಬುಜ್ಜಿ ಹೇರ್ ಕಟ್ಗೆ ಹೋಗ್ತಿದ್ದಾರೆ. ಅವ್ರು ನಮ್ಮ ಮನೆ ನಿಯರಲ್ಲೇನೆ ಇರೋದು, ವಾಕಬಲ್ ಡಿಸ್ಟೆನ್ಸಲ್ಲೇ ಇರೋದು. ಸೊ ಹೋಗಿ ಬರ್ತೀನಿ, ಆದರೆ ವಿಡಿಯೋ ಕೂಡ ಮಾಡ್ತೀನಿ ಅಲ್ಲಿ. ಬನ್ನಿ. ಸುನಿಲ್ ಮತ್ತೆ ಬುಜ್ಜಿ ರೆಡಿಯಾಗಿ ನಿಂತಿದ್ದಾರೆ ಆಲ್ರೆಡಿ ಹೋಗೋದಕ್ಕೆ. ಹೋಗೋಣ. ನಮ್ಮ ಬರ್ಡ್ ನೋಡಿ ಒಂದೇ ಹಾರಾಡ್ತಾ ಇದೆ, ಫ್ಯಾನ್ ನೋಡ್ತಾ ಇದೆ. ನಡಿ ಬುಜ್ಜಿಮ್ಮ. ಬುಜ್ಜಿ ನಡಿ, ಹೇರ್ ಕಟ್ ಚೆನ್ನಾಗಿ ಮಾಡಿಸಿ ಅವನಿಗೆ. ಇಲ್ಲಿ ಕಚ್ಚಾಟ, ಬರೀ ಬೈಕಲ್ಲಿ ಎಲ್ಲಿ ಕೂತ್ಕೊಳ್ಳೋದು ಅನ್ನೋದೇ ಇವ್ರ ಪ್ರಾಬ್ಲಮ್.
No please.
ಮುಂದೆ ಬೇಡ, ಹಿಂದೆ ಆಯ್ತು ಬುಜ್ಜಿ.
Back side ಬಾ, ಕಮ್.
ಸರಿ ಕೂತ್.
ಸೊ ನಾನಿವತ್ತು ಬಂದಿರೋದು ಸ್ವಾತಿ ಅವ್ರ ಮನೆಗೆ. ಇನ್ಸ್ಟಾ ಯೂಟ್ಯೂಬಲ್ಲೆಲ್ಲ ನೋಡಿರ್ತೀರ ಮುದ್ದು ಕ್ವೀನ್ ಅಫಿಷಿಯಲ್ ಅಂತ. ಸ್ವಾತಿ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಸೊ ನಾನು ಸ್ವಾತಿ ಅವ್ರ ಮನೆಗೆ ಬಂದಿರೋದು. ಇವ್ರು ಬಂದು ನಮ್ಮ ಏರಿಯಾದಲ್ಲೇ ಇರೋದು. ಹಾಗಾಗಿ ಏರಿಯಾ ಅನ್ನೋದಕ್ಕಿಂತ ನಮ್ಮ ಮನೆಗೆ ತುಂಬಾ ನಿಯರಲ್ಲಿರೋದು. ಸೊ ಇನ್ವೈಟ್ ಮಾಡಿದರು ಇವತ್ತು ಇವ್ರ ಮನೆ muttaide ಪೂಜೆ ಇದೆ, ಹಾಗಾಗಿ ಇನ್ವೈಟ್ ಮಾಡಿದರು. ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಮತ್ತು ನಾನು ಊಟ ಬೇಡ ಬೇಡ ಅಂತಂದ್ರೂ ಒಬ್ಬಟ್ಟು ಊಟನ ಹಾಕಿ ಕೊಟ್ಟರು. ನನಗಿಷ್ಟೆಲ್ಲ ತಿನ್ನೋ ಅಷ್ಟರಲ್ಲಿ ಸುಸ್ತಾಗೋಯ್ತು. ಪಾಪ ಎಲ್ಲರೂ ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು, ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ರು.
ಆಯ್ತು,
ಗೈಸ್, ಫೈನಲಿ ಮನೆಗೆ ಬಂದಿದ್ದಾಳೆ. ಇವಳು ಹೋಗಲ್ಲ, ನಾನು ಮಾತಾಡ್ತಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮನೇಲಿ muttaide ಪೂಜೆ ಇತ್ತು. ಸೊ ನಂಗೆ ಗೊತ್ತಿರಲಿಲ್ಲ ಕರಿಬೇಕು ಏನು ಅಂತ. ಸೊ ಇವಾಗ ಕಾಲ್ ಮಾಡಿದೆ. Thank you ಬಂದಿದ್ದಕ್ಕೆ.
ಫೈವ್ ಮಿನಿಟಲ್ಲಿ ರೆಡಿಯಾಗಿ ಬಂದಿದ್ದೀನಿ.
ಮೈಸೂರಲ್ಲಿ ಫ್ರೆಂಡ್ ಆಗಿದ್ದೀವಳು. ಸೊ ನೋಡ್ತಾ ಇದ್ವಿ, ಮಾತಾಡಿಸ್ತಾ ಇರಲಿಲ್ಲ.
ಹಾಂ,
ಸೊ ಇವಾಗ ಫ್ರೆಂಡ್ ಆಗಿದ್ದೀವಿ, ಕ್ಲೋಸ್ ಆಗಿಬಿಟ್ಟಿದ್ದೀವಿ.
ಅವತ್ತು ಫೋಟೋ ಹಾಕಿದ್ನಲ್ಲ, ಎಲ್ರು ಸ್ವಾತಿ ಅವ್ರ ಪಾಪನ್ ತೋರಿಸಿ ಪಾಪನ್ ತೋರಿಸಿ ಅವ್ರನ್ನ ತೋರಿಸಿ ಅಂತ ಇಟ್ಕೊಂಡಿದ್ರು. ವಿಡಿಯೋನೇ ಮಾಡಿರ್ಲಿಲ್ಲ ಅವತ್ತು.
ಹ್ಮ್ ಅವತ್ತು ನಾನು ಕೂಡ ಸುಮ್ಮನೆ ಮನೇಲೇ ಮಲಗಿದ್ದೆ, ಸುಮ್ಮನೆ ಬಂದಿದ್ಲು ನೋಡ್ಕೊಂಡು ಹೋಗೋಣ ಅಂತ.
ಹ್ಮ್ ಓಕೆ, muttaide ಪೂಜೆಗೆ ಬಂದೆ, ಖುಷಿ ಆಯ್ತು, ಊಟನೂ ಆಯ್ತು. ಇವಾಗ ಚೆನ್ನಾಗಿತ್ತು, ಸಖತ್ತಾಗಿತ್ತು.
ಹೇಗಿತ್ತು? ಏನು ಇಷ್ಟ ಆಯಿತು?
ಒಬ್ಬಟ್ಟು.
ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇವ್ರ ಚಾನಲ್ನು ಸಪೋರ್ಟ್ ಮಾಡಿ, ನನ್ನ ಚಾನಲ್ ಚಾನಲ್
ಸ್ವಾತಿ ಚಾನಲ್ಗೂ ಸಪೋರ್ಟ್ ಮಾಡಿ. ಸ್ವಾತಿ ಅಂದ್ರೆ ಗೊತ್ತಾಗಲ್ಲ, ಮುದ್ದು ಕ್ವೀನ್ ಯೂಟ್ಯೂಬ್ ಚಾನಲ್ಗೂ ಸಪೋರ್ಟ್ ಮಾಡಿ, ಓಕೆನಾ?
ಮುದ್ದು ಕ್ವೀನ್. Thank you. ನೋಡಿ ಗೈಸ್, ಈ ಕಡೆ ಹಂಗೆ ಲಾಗ್ ಮಾಡ್ತಿದ್ದಾರಲ್ಲ.
ಹೊಡೆದವಳೆ ಬಿಡಲ್ಲ ಬರ್ತಾ ಇದ್ದಾಳೆ.
ಸ್ವಾತಿ ಬರದಾ?
Okay, thank you.
Thank you for inviting. Thank you.
ಏಯ್, ನೀನು ಬಂದಿದ್ದಕ್ಕೆ thanks.
ಸರಿಮ್ಮ, ಬಾಯ್, ಬರ್ತೀನಿ. ನಡಿ ಮಗ್ನೆ,
ಒಬ್ಬಟ್ಟು ತಿನ್ನೋ.
ನಡಿ ನಡಿ, ಇವಾಗ ತಿಂತ ಕೂತ್ಕೊಂಡು ಪಾಪ ಬೇಕಾ. ಸೊ ಓಕೆ, ನಾವು ಮನೆಗೆ ಬಂದ್ವಿ ನೋಡಿ.
ಬರ ಇಲ್ಲಿ.
ಸುನೀಲ್ಗೆ ಇನ್ನೇನು ಕೆಲಸ ಅಂತಂದರೆ ಬರೀ ಜ್ಯೂಸ್ ಮಾಡೋದು. ತಿಂದ್ರೆ ಆಗಲ್ವಾ ಅಂತ ನಾನು ಹೇಳ್ತೀನಿ, ಅವ್ರಿಗೆ ತಿನ್ನಕ್ಕಾಗಲ್ವಂತೆ, ಕುಡಿಬೇಕಂತೆ.
ಏನಿಲ್ಲ, ಬಿಸಿಲು ತುಂಬ ಜಾಸ್ತಿ ಇದೆ ಅಲ್ವಾ, ಜ್ಯೂಸ್ ಮಾಡೋಕೆ ತುಂಬ ಚೆನ್ನಾಗಿರುತ್ತೆ.
ಏನು ಜ್ಯೂಸ್ ಅದು?
ಇದು ಪೊಮೊಗ್ರೆನೇಟ್.
ಬೆಳ್ಳಗಿದೆ, ಅಂದರೆ ಹಣ್ಣು ಫುಲ್ಲು ಡಾರ್ಕ್ ಇರಲಿಲ್ಲ.
ಹಾಲು ಹಾಕಿದ್ದೀರಲ್ಲ, ಬೆಲ್ಲ. ಹ್ಞೂ,
ಅದೇನೋ ಇಷ್ಟ ಆಗಲ್ಲ.
ಬೆಲ್ಲ ಹಾಕಿದೆಲ್ಲ ಜಾಸ್ತಿ.
ಬೆಲ್ಲ ಹಾಕಿದ್ದಾರೆ, ಸಕ್ಕರೆ ಹಾಕ್ಬಾರ್ದು ಅಂತ.
ಬೆಲ್ಲ ಒಳ್ಳೆಯದು ಸಕ್ಕರೆಗಿಂತ.
ಹ್ಞೂ ಮಮ್ಮಿಯವರು ಮೀನು ತಗೊಂಡು ಬರ್ತಾ ಇದ್ದೀನಿ ಅಂತ ಕಾಲ್ ಮಾಡಿದ್ರು. ಎಲ್ಲ ಸುನಿಲ್ಗೆ ಇಷ್ಟ ಅಂತ. ನಮ್ಗೆ ಇಷ್ಟ ಆಗಿದ್ದು ಯಾವುದು ಮಾಡಲ್ಲ ನಮ್ಮ ಮನೇಲಿ. ಅಳಿಂಗೆ ಇಷ್ಟ ಆಗಿದ್ದೆ ಎಲ್ಲ ಮಾಡ್ತಾರೆ. ಬರೀ ಚಿಕನ್ ಅಂತೂ ಮಾಡೋದೇ ಇಲ್ಲ ಯಾರೂ.
ಹ್ಞೂ, ಚಿಕನ್ ನಿನಗೋಸ್ಕರ ಚಿಕನ್ ತೋರಿಸೋಣ. ಲೆಗ್ ಪೀಸ್ ಕಮ್ಮಿ ಮಾಡ್ಬಿಟ್ಟು ಒಂದಿನ ಕಮ್ಮಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ಬೇಡಪ್ಪ, ದಯವಿಟ್ಟು ಬೇಡ. ಅಳಿಯ ಬಂದರೆ ಅಳಿಯಂಗೇನು ತಲೆಕಾಲು, ಮಟನ್, ಫಿಶ್ಶು ಅದೇ ಬರೀ.
ಹ್ಞೂ,
ನಂಗೆ ಯಾವುದು ಇಷ್ಟ ಆಗಲ್ಲ ಅದೇ.
ಮುಂಚೆ ಮ್ಯಾನೇಜ್ ಮಾಡೋಷ್ಟು.
ನೋ ನೋ ನೋ, ಸಾಕಪ್ಪ, ಕೈ ಮುಗಿತೀನಿ, ತಿನ್ಕೊಳ್ಳಿ ನೀವೇ, ಸಾರಿ ಕುಡ್ಕೊಳ್ಳಿ. ಹ್ಞೂ ಇವಾಗ ಮೀನು ಸಾಂಬಾರಿಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಕಬಾಬ್ ಬೇರೆ ಮಾಡಬೇಕು, ಫಿಶ್ ಕಬಾಬು. ಫಿಶ್ ಕಬಾಬ್ ಇಷ್ಟ, ಮೀನು ಸಾಂಬಾರು ಅಷ್ಟು ಇಷ್ಟ ಅಲ್ಲ. ಒಂದು ಟೂ ಕೆ ಜಿ ಫಿಶ್ಶು ಮೀನು ಸಾಂಬಾರಿಗೆ, ಮತ್ತು ಇನ್ನೊಂದು ಎರಡು ಕೆ ಜಿ ಕಬಾಬ್ಗೆ ಅಂತ ಹೇಳಿದ್ದಾರೆ. ಹಾಗಾಗಿ ಇಂಗ್ರೀಡಿಯೆಂಟ್ ಏನು ಶೇರ್ ಮಾಡಲ್ಲ. ನಾರ್ಮಲ್ ಕಾಯಿ, ಈರುಳ್ಳಿ, ಕಡಲೆ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು ಇಷ್ಟೇನೆ. ಟೊಮೊಟೊ ಹಾಕಲ್ಲ, ಯಾಕಂದರೆ ಹುಣಸೆ ಹಣ್ಣು ಹಾಕ್ತೀವಲ್ಲ ಹುಳಿಗೆ, ಟೊಮೊಟೊ ಬೇಡ, ನಾವು ಹಾಕೋದಿಲ್ಲ. ಮತ್ತು ಬೇಳೆ ಸಾಂಬಾರು ಪೌಡರ್ನ ಹಾಕಿ ಫೈನಾಗಿ ರುಬ್ಕೋಬೇಕು. ಬನ್ನಿ ಇವಾಗ ರುಬ್ಕೋಬೇಡ, ಬೇಗ ಬೇಗ.
ಹೆಂಗೆ ಗೊತ್ತಿಲ್ಲ, ಒಂದು ವಿಡಿಯೋ ನೋಡ್ಕೊಳ್ಳೋಣ, ಟ್ರೈಪೋಡ್ ತಗೊಳ್ಳೋಣ. ಇಡ್ಬೋದಲ್ಲ ಮೇಲ್ಗಡೆ. ಎಲ್ಲ ಕಡೆನೂ ಟ್ರೈಪೋಡ್ ಆಗಲ್ಲ ನೋಡಿ, ನಾನು ಹೆಂಗ್ ಬೇಕಂಗ್ ತಿರುಗಿಸ್ಕೋಬಹುದು. ವಿತೌಟ್ ಟ್ರೈಪೋಡ್ ಚೆನ್ನಾಗಿ ಕಾಣಿಸ್ತದೆ, ಅರ್ಥ ಮಾಡ್ಕೊಳ್ಳಿ. ಎಲ್ಲ ಟ್ರೈಪೋಡ್ ಮೇಲೆ ಹಾಕಕ್ಕಾಗಲ್ಲ. ಸೊ ಇವಾಗ ಮಿಕ್ಸಿ ಪರವಾಗಿಲ್ಲ ಅಲ್ಲ ಇದು? ಅದೇನ್ ಮಿಕ್ಸಿನ ಜಾರ್ಗಡೆ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, I am waiting voice.
ಸೊ ಎಸ್, ನಮ್ಮ ಮನೆ ಇವತ್ತು ಅಪರೂಪಕ್ಕೆ ಓಕೆ ಎಸ್ ಇವತ್ತು ನಮ್ಮ ಮನೆ ಅಪರೂಪಕ್ಕೆ ಫಿಶ್ ಕಬಾಬ್ ಮತ್ತು ಫಿಶ್ ಸಾಂಬಾರೆಲ್ಲ ರೆಡಿಯಾಗಿದೆ.
ಸೌಂಡ್ ಕಡಿಮೆ ಮಾಡೋಣ ಡ್ಯಾಡಿ. ಏನು ಕಪ್ರೂಪಕ್ಕೆ ಮಾಡಿರೋದು?
ಅಪರೂಪಕ್ಕೆ ಏನಕ್ಕೆ ಅಂತಂದರೆ ನಮ್ಮ ಸಿಟಿಲೆಲ್ಲ ಫುಲ್ಲು ಐಸಲ್ಲಿಟ್ಟಿರೋ ಫಿಶ್ ಕೊಡೋದು, ಅದಷ್ಟು ಟೇಸ್ಟು ಅಂತಲೂ ಅನ್ಸಲ್ಲ. ಯಾಕಂದರೆ ನಾವು ನಮ್ಮೂರಲ್ಲಿ ತಿಂದು ತಿಂದು ಅಭ್ಯಾಸಕ್ಕೆ ಅಷ್ಟು ಟೇಸ್ಟ್ ಅಂತಲೂ ಅನ್ಸಲ್ಲ, ಚೆನ್ನಾಗೂ ಅನ್ಸಲ್ಲ. ನೋಡಿ ನಮ್ಮ ಮಮ್ಮಿ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ
ಫುಲ್ ಬ್ಯಾಟಿಂಗ್ ನೋಡಿ ಎಷ್ಟೊಂದು ತಗೊಂಡಿದ್ದೀನಿ ಅಂದರೆ ಫಿಶು ನನ್ನ ಫೇವ್ರೇಟ್.
ನೋಡಿ, ಅಲ್ಲಿ ಹಾಕಿದ್ದೆ ಮೂರು ಪೀಸು. ನಮ್ಮ ಮಮ್ಮಿ ತಲೆ ತಲೆ
ದಪ್ಪ ತಲೆ, ದಪ್ಪ ಬಾಲ.
ನಮ್ಮ ಮಮ್ಮಿ ಫೇವ್ರೇಟ್ ತಲೆ ಬಾಲ ತಿಂತಾ ಇದ್ದಾರೆ.
ಹ್ಞೂ,
ನನ್ನ ಮಗ ನಾನು ಹಾಕೋ ಬಂದಿದ್ದು ಕೊಟ್ಟೆ, ನಾನು ಹಾಕೊಟ್ಟು ಬಂದಿರೋ ತಟ್ಟೆ ಎತ್ತಕೊ ಬಂದು ಇಲ್ಲಿ ಇಟ್ಟಿದ್ದಾನೆ.
ಸಖತ್ತಾಗಿದೆ ಪುಟ.
ಹ್ಞೂ ಸುನೀಲ್ಗೆ ಊಟ ಹಾಕೊ ಬಂದು ಇಟ್ಟಿದ್ದೀನಿ. ಅವ್ರ ಮಗ ಮಾಡಿರುವಂಥ ಅದ್ಭುತವಾದ ಕೆಲಸಕ್ಕೆ ಅರೇಂಜ್ಮೆಂಟ್ ಮಾಡ್ತಿದ್ದಾರೆ. ಹೇಳಿ ಸುನೀಲ್, ನಿಮ್ಮ ಅಭಿಪ್ರಾಯ? ಎಷ್ಟು ಖುಷಿಯಿಂದ ಜೋಡಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಮುಖ ನೋಡಿ.
ಖುಷಿ ಜೋಡಿಸಿ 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 ಸಾಕಾಗೈತೆ.
ಮಗ ಬೆಳಗ್ಗೆಯಿಂದ ಮಗ ಮಾಡ್ತಾ ಇರೋ ಕೆಲಸಕ್ಕೆ ಸುನೀಲ್ಗಂತೂ ನೋಡಿ.
ಈ ನೋಡಿ ಹೆಂಗ್ ಮಾಡಿದಾನೆ, ಎಲ್ಲಾನು ಕಟ್ ಮಾಡಿರೋದೆಲ್ಲ.
ತಿಂದು ಅರ್ಗಿ ಮಡಗಿ ಅಯ್ಯೋ ಒಂದ ಕಾಟ ಎರಡ ಒಬ್ಬನ್ನೇ ತಡ್ಕೊಳಕ್ ಆಗ್ತಾ ಇಲ್ಲ.
ಮತ್ತೆ ತಡ್ಕೊಳ್ಳಿ, ತಡ್ಕೊಳ್ಳೇಬೇಕು. ನಿಮ್ಮ ಮಗ ಅಲ್ವಾ ಹೇಳಿದ್ರೆ ನನ್ನ ಮಗ ಅಲ್ವಾ ಬಿಡೆ.
ಮೊದ್ಲು ಇವನ್ನ ಕರ್ಕೊಂಡೋಗಿ ಸ್ಕೂಲ್ಗೆ ಹಾಕ್ಬೇಕೀಗ.
ಅಲ್ಲ ಅಲ್ಲಪ್ಪ, ರಜಕ್ಕೆ ಬಂದ್ರೆ ನಾಲ್ಕು ದಿನದಲ್ಲಿ ಹಿಂಗೆ ಅಂದ್ಬಿಡ್ರಲ್ಲ ನಾವು.
ಸಮ್ಮರ್ ಕ್ಯಾಂಪ್ಗೆ ಹಾಕಿ ನೆಕ್ಸ್ಟ್ ಮಂತ್. ದಿನ ನೋಡೋರ್ಗೆ ಇಲ್ಲ, ನಾವ್ ಹೇಳುವಾಗ ಏನಂತಾರೆ ಗೊತ್ತಾ ಮಮ್ಮಿ? ಏ ಮಕ್ಳಂದ್ರೆ ಹಂಗೆ ಅಲ್ವೇನೆ ಪಾಪ, ಅವೇನ್ ಮಾಡ್ತಾರೇನೆ, ಈಗ ಗೊತ್ತಾಯ್ತೈತೆ.
ಅಲ್ಲ, ಈಗ ನನಗೆ ಇಷ್ಟು ಚಾಡಿ ಹೇಳ್ದಲ್ಲ ಬಂದ್ಮೇಲೆ ಪಪ್ಪ ನಾಲ್ಕು ಏಟು ಹೊಡೆದ್ರು, ಮಮ್ಮ ಹೊಡೆದ್ರು, ಜಾಸ್ತಿ ಹೊಡೀತು.
ಹೇಳ್ತಾನೆ ಹೇಳ್ತಾನೆ ಕಳ್ಳ ಅವನು.
ಏನ್ ಮಗನೇ,
ಅಲ್ಲಿ ನೋಡಿ ಬುಜ್ಜಿ,
ಹ್ಮ್
ಏನೇ ಅವೆಲ್ಲ?
you want kebab? You want kebab?
ಸಖತ್ತಾಗಿದೆ,
No no, ಮಾತೇ ಬರ್ತಲ್ಲ ನಮ್ಮ ಮಮ್ಮಿಗೆ ಫ್ರೆಂಡ್ಸ್.
ಮಾತೇ ಬರ್ತಾ ಇಲ್ಲ. ಅಪರೂಪವಾಗಿ ಅಂತ ಫಿಶ್ ತಿಂದು ಒಬ್ಬ ಪುಸ್ತಕ ಮೆಟ್ಲಾಗಿತ್ತು.
ಹ್ಞೂ
ಇದೇನಿದು?
ಔಟ್ ಆದವ್ರ ಜೊತೆ ಆಟಾಡಿ. ಏ ನಾನು ಬಟ್ಟೆ ಮಡಿಸ್ತಾ ಇದ್ದೀನಿ, ಆಮೇಲೆ ಬರ್ತೀನಿ ಆಡಿ. ಹಾಕು, ಔಟ್ ಮಾಡ್ರೆ ಔಟ್ ಮಾಡ್ರೆ ನಿಮ್ಮ ಬಾವನ್ನ, ನಾನು ಬರ್ತೀನಿ. ಹ್ಞೂ ಬೈಕ್ ಬರ್ತಾ ಇದೆ ಬುಜ್ಜಿ. Out out out.